ಮರಗಳ ರಕ್ಷಣೆಗೆ ಮಹಿಳೆಯರು ಅತ್ಯುತ್ತಮ ಕಾರ್ಯಕ್ರಮ ನಗರಸಭೆಯ ಅಧ್ಯಕ್ಷ ಎಮ್ ಸಮೀವುಲ್ಲಾ. ಅಮೃತ ಮಿತ್ರ ಕಾರ್ಯಕ್ರಮದ ಅಡಿಯಲ್ಲಿ ಮರಗಳ ರಕ್ಷಣೆಗೆ ಮಹಿಳೆಯರು ಎಂಬ ಕಾರ್ಯಕ್ರಮ ಉತ್ತಮ ಕಾರ್ಯಕ್ರಮ ಆಗಿದ್ದು, ಮಹಿಳೆಯರು ತಮ್ಮ ತಮ್ಮ ಕುಟುಂಬಗಳನ್ನು ಹೇಗೆ ಉತ್ತಮ ರೀತಿಯಲ್ಲಿ ಸಾಗಿಸುತ್ತಾರೋ ಅದೇ ರೀತಿ ಮಹಿಳೆಯ ಹೆಸರು ತಾಯಂದಿರು ತಮ್ಮ ಅಕ್ಕ ತಂಗಿಯರ ಹೆಸರಿನಲ್ಲಿ ಗಿಡಗಳನ್ನು ನೆಟ್ಟು ಉತ್ತಮ ಕಾರ್ಯ ಮಾಡುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇದರಿಂದ ಸರ್ಕಾರ ಚಿಂತನೆ ಮಾಡಿ ಈ ಯೋಜನೆ ಜಾರಿಗೆ ತಂದಿದೆ. ಮಹಿಳೆಯರು ಈ ರೀತಿ ಗಿಡಗಳನ್ನು ನೆಟ್ಟು ಹಸಿರುಯುಕ್ತ ನಗರಗಳನ್ನು ನಿರ್ಮಾಣ ಮಾಡಿ ಪರಿಸರ ಕಾಪಾಡುವಲ್ಲಿ ಮಹಿಳೆಯರ ಪಾತ್ರ ಹೆಚ್ಚಾಗಿದೆ. ಹೀಗಾಗಿ ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಅರಸೀಕೆರೆ ನಗರಸಭೆಯ ಅಧ್ಯಕ್ಷ ಎಮ್ ಸಮೀವುಲ್ಲಾ ತಿಳಿಸಿದರು. ಅರಸೀಕೆರೆ ನಗರದ ಜೇನುಕಲ್ ನಗರದ ಬಳಿ ಇರುವ ನಗರಸಭೆಯ ನೀರು ಶುದ್ಧೀಕರಣ ಘಟಕದ ಆವರಣದಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈಗಾಗಲೇ ಅರಸೀಕೆರೆ ನಗರದಲ್ಲಿ ಎರಡು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಉದ್ಯಾನವನಗಳ ನಿರ್ವಹಣೆಗಾಗಿ ನಗರಸಭಾ ವತಿಯಿಂದ ಜವಾಬ್ದಾರಿ ನೀಡಿದ್ದು, ಈ ಕಾರ್ಯವನ್ನು ಸ್ವಸಹಾಯ ಸಂಘದ ಮಹಿಳೆಯರು ಯಶಸ್ವಿಯಾಗಿ ಮತ್ತು ಶಿಸ್ತಿನಿಂದ ನಡೆಸುತ್ತಿದ್ದಾರೆ. ಮಹಿಳೆಯರಿಗೆ ಯಾವುದೇ ಜವಾಬ್ದಾರಿಗಳನ್ನು ನೀಡಿದಲ್ಲಿ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತಾರೆ ಎನ್ನುವುದಕ್ಕೆ ಈ ಕಾರ್ಯಕ್ರಮ ಉದಾಹರಣೆಯಾಗಿದೆ ಎಂದರು. ನಗರಸಭೆ ಆಯುಕ್ತ ಕೃಷ್ಣಮೂರ್ತಿ, ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ನಗರಸಭೆ ಸದಸ್ಯರುಗಳಾದ ಪ್ರೇಮ, ಅನ್ನಪೂರ್ಣ, ದರ್ಶನ್, ನಗರಸಭೆಯ ಸಮುದಾಯ ಸಂಘಟನಾಧಿಕಾರಿಗಳಾದ ರಾಜಶೇಖರ್, ಸ್ವಸಹಾಯ ಸಂಘದ ಮಹಿಳೆಯರು ಉಪಸ್ಥಿತರಿದ್ದರು. News bureau Vishukumar, Arsikere.
ಹಾಗಾಗಿ ಮನೆ ಬಂದು.
ಬರಮ್ಮ. ಇವತ್ತೇನು ಅರಸೀಕೆರೆ ನಗರಸಭೆ ವತಿಯಿಂದ ಅಮೃತ್ ಮಿತ್ರ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಎರಡನೇ ಹಂತದ ಇವತ್ತು ಏನು ಪರಿಸರಗೋಸ್ಕರ ಗಿಡ ನೆಟ್ಟುವ ಕಾರ್ಯಕ್ರಮ, ಮಹಿಳೆಗಾಗಿ ಗಿಡ ಅನ್ನೋ ಒಂದು ಕಾರ್ಯಕ್ರಮವನ್ನು ನಮ್ಮ ನಗರಸಭೆಯಿಂದ ಒಂದು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಗರಸಭಾ ಪೌರಾಯುಕ್ತರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಇಲ್ಲಿ ಸೇರುವಂತ ಎಲ್ಲ ಮಹಿಳಾ ಸಂಘದ ಪದಾಧಿಕಾರಿಗಳೇ, ಇವತ್ತು ಮಹಿಳೆಗಾಗಿ ಇವತ್ತು ಗಿಡ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇವತ್ತು ಮಾಡ್ತಿದ್ರಿ, ಇದು ಬಹಳ ಶ್ಲಾಘನೀಯ ಒಂದು ಕೆಲಸ ಅಂತ ಹೇಳಿ, ಮತ್ತೆ ಇದು ಜೊತೆ ಜೊತೆಯಾಗಿ ಯಾಕೆ ಮಹಿಳೆಗಾಗಿ ಗಿಡ ಅನ್ನೋದೇ ಆ ಗಿಡಕ್ಕೆ ಅಷ್ಟು ಉತ್ತೇಜನ ಕೊಟ್ಟು ಆ ಹೆಣ್ಣು ಮಕ್ಕಳಿಗೆ ಅದ್ರ ಬಗ್ಗೆ ಕಾಳಜಿ ಇರುತ್ತೆ, ಅವರಾಗೆ ಆ ಪರಿಸರ ಬಗ್ಗೆ ಕಾಪಾಡ್ತಾರೆ. ಹೆಂಗೆ ಮನೆ ಕುಟುಂಬದ ಬಗ್ಗೆ ಕಾಪಾಡ್ತಾರೆ ಅವರು, ಅದೇ ತರ ಪರಿಸರ ಕಾಪಾಡ್ತಾರೆ. ಆದ್ರೆ ಇದರ ಒಂದು ಆಕ್ಸಿಜನ್ ಅನ್ನು ಒಬ್ಬ ಮಹಿಳೆಗಿಂತ ಒಬ್ಬ ಗಂಡಸಿಗೆ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ ಅಂತ ಹೇಳಿ, ಇವತ್ತು ಹೆಣ್ಣು ಮಕ್ಕಳು ಯಾವುದೇ ಒಂದು ನಿರ್ಧಾರ ಮಾಡಿದ್ರೆ, ಯಾವುದೇ ಒಂದು ದೊಡ್ಡ ನಿರ್ಧಾರ ತಗೊಂಡ್ರೆ ಇದು ಅವರು ಒಳ್ಳೆ ಕಾರ್ಯರೂಪಕ್ಕೆ ತರ್ತಾರೆ ಅನ್ನೋ ಒಂದು ಭಾವನೆಯಿಂದ ಇದು ಉದಾಹರಣೆ ಹೇಳ್ಬೇಕಂದ್ರೆ ಅರಸೀಕೆರೆ ನಗರದಲ್ಲಿ ಇವತ್ತು ನಾವೇನು ಅಮೃತ್ ಒಂದರಲ್ಲಿ ಇವತ್ತು ಮಾರುತಿ ನಗರ ಮತ್ತೆ ಕೆಂಗಾಲ್ ದೇವಸ್ಥಾನದ ಒಂದು ಉದ್ಯಾನವನವನ್ನು ಮೇಂಟೆನೆನ್ಸ್ ಕೊಟ್ಟಿದ್ದೀವಿ. ಆ ಒಂದು ಎಷ್ಟು ಅಚ್ಚುಕಟ್ಟಾಗಿ ಆ ಹೆಣ್ಣು ಮಕ್ಕಳು ಆ ಕೆಲಸ ನಿರ್ವಹಿಸ್ತಿರೋ ಒಂದು ಉದಾಹರಣೆಯಿಂದ ಇವತ್ತು ಈ ಗಿಡ ನೆಟ್ಟ ಕಾರ್ಯಕ್ರಮ ಇದು ಮುಂದೆ ಹಿಂಗೆ ಎಲ್ಲ ಒಳ್ಳೆ ತಳದಿಂದ ಒಳ್ಳೆಯ ದೇಶಕ್ಕೋಸ್ಕರ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಇದು ಆಕ್ಸಿಜನ್ ಅವಶ್ಯಕತೆ ಇದೆ. ಆದ್ರಿಂದ ಇದು ಒಂದು ಹೆಣ್ಣು ಮಹಿಳೆಗೋಸ್ಕರ ಗಿಡ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ರೆ ಅಂದ್ರೆ ಎಲ್ಲ ಒಂದು ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಆ ಹೆಣ್ಣು ಮಕ್ಕಳು ಅದಕ್ಕೆ ಒಂದು ಅವರ ಒಂದು ಶಕ್ತಿ ಮೀರಿ ಅದಕ್ಕೆ ಪ್ರಯತ್ನ ಪಡ್ತಾರೆ ಆ ಗಿಡ ಬೆಳೆಸಕ್ಕೆ ಅಂತ ಹೇಳಿ ಇವತ್ತೇನು ಈ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ನಮ್ಮ ನಗರಸಭೆಯ ರಾಜಶೇಖರ್ ಅವರು ಮತ್ತು ಇವರೆಲ್ಲ ಸೇರಿ ಮಾಡ್ತೀರಿ, ಒಳ್ಳೆ ಕೆಲಸ, ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿ ಈ ಕಾರ್ಯಕ್ರಮ ಈ ನಿರಂತರವಾಗಿ ಹಿಂಗೆ ಒಳ್ಳೆ ಪರಿಸರದ ಬಗ್ಗೆ ನಡೀಲಿ ಅಂತ ಹೇಳಿ ಈ ಕಾರ್ಯಕ್ರಮ ಕರೆದು ಮಾತಾಡಲು ಅವಕಾಶ ಮಾಡಿಕೊಟ್ಟೆ ನಗರಸಭೆಯ ಅಧಿಕಾರಿಗಳು, ಮುಖ್ಯ ಅಧಿಕಾರಿಗಳು ಒತ್ತಿಗೆ ನಾನು ವಂದಿಸ್ತೀನಿ. ಜೈ ಕನ್ನಡ.